ಹೌದು, ಮೋದಿ ಅವ್ರ ಸರ್ಕಾರದ ಬಗ್ಗೆ ಮಾತಾಡಾಗೆ ಇಲ್ಲ. ಅವರು ಮೂರನೇ ಪೀರಿಯಡಿಗೆ ಬಂದಿದ್ದಾರೆ. ಮೂರನೇ ಪೀರಿಯಡಿಗೆ ಬಂದ್ರು ಈಗ 15 ವರ್ಷದ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರು ಪ್ರಧಾನಿ ಆದಾಗ ನಮ್ದು ಆಪರೇಷನ್ ವಿಜಯ್ ಅಂತ ಮಾಡಿದ್ರು. ಎಷ್ಟೋ ಗುಂಡುಗಳು ಉಳಿಲೇ ಇಲ್ಲ. ಅದಕ್ಕೆ ಏನ್ ಕಾರಣ? ಅದಕ್ಕೆ ಕಾಂಗ್ರೆಸ್ ಸರ್ಕಾರ ಅಥವಾ ಹಿಂದಿನ ಸರ್ಕಾರ ಒಬ್ರನ್ನ ದೂಷಣೆ ಮಾಡಲ್ಲ. ಆಮೇಲೆ ಏನ್ ಮಾಡಿದ್ರು, ಎಷ್ಟೋ ಜನ ಸತ್ರು. ಆಮೇಲೆ ನಮ್ದು ಎಷ್ಟೋ ಇವನ್ನೆಲ್ಲ ಬೈಫರ್ಕೇಟ್ ಮಾಡಿ ಗೆದ್ರು. ಅಲ್ಲಿಂದ ನೆಕ್ಸ್ಟ್ ಬಂದ್ಮೇಲೆ ನಿಜವಾಗ್ಲೂ ಹೇಳ್ತೀನಿ, ಮೋದಿನೇ ಬರ್ದೇ ಇದ್ದಿದ್ರೆ ಇವತ್ತು ವರ್ಲ್ಡ್ ಲೆವೆಲ್ ಅಲ್ಲಿ ನಾವೇನೂ ಇರ್ತಾ ಇರ್ಲಿಲ್ಲ. ಇವತ್ತು ಮೋದಿ ಬಂದಿರೋದ್ರಿಂದ ಆಯ್ತಾ, ಇನ್ನೂ ಒಂದು ಪೀರಿಯಡ್ಗೆ ಅವ್ರು ಬರ್ಲಿ, ನಮ್ಮ ಇಂಡಿಯಾ ಇನ್ನೂ ಯಾವುದೋ ಒಂದು ಲೆವೆಲ್ಗೆ ಹೋಗುತ್ತೆ ಆಯ್ತಾ. ಇವತ್ತು ಚೀನಾದವ್ರು ಬಿಡ್ತಾನೆ ಇರ್ಲಿಲ್ಲ, ನಮ್ಮಲ್ಲಿ ಅಷ್ಟು ಕೆಪಾಸಿಟಿ ಇದೆ ಅನ್ನೋದಕ್ಕೆ ಅವರು ಸುಮ್ಮನಿದ್ದಾರೆ. ಇನ್ನು ಪಾಕಿಸ್ತಾನದವ್ರ ಲೆಕ್ಕಕ್ಕೆ ಇಲ್ಲ ಬಿಡಿ ಅದು ಆಯ್ತಾ. ಇವತ್ತು ಮೊನ್ನೆ ನಾವೆಲ್ಲ ಮಾಡುದು ಆಪರೇಷನ್ ಸಿಂಧೂರ, ಇದೆಲ್ಲ ಯಾರು ಮಾಡಕ್ ಆಗ್ತಾ ಇರ್ಲಿಲ್ಲ. 26 ಜನ ಕಳ್ಸಿದ್ಕೆ ಅವ್ರು ಎಷ್ಟೋ ನೂರಾರು ಜನ ಹೊಡೆದಾಕಾಯ್ತು ಟೆರರಿಸ್ಟ್ಗಳು. ಮೋದಿ ಬಗ್ಗೆ ಮಾತಾಡಂಗಿಲ್ಲ, ಗ್ರೇಟ್ ನಂಬರ್ 1.
ರಾಹುಲ್ ಗಾಂಧಿ ಅವರು ಬಂದ್ರೆ ಬೆಟರ್ ಆಗುತ್ತಾ?
ಸರ್, ಇದ್ರ ಬಗ್ಗೆ ಮಾತಾಡಕ್ ಹೋದ್ರೆ ಯೂಟ್ಯೂಬ್ ಅಲ್ಲಿ ಎಷ್ಟೋ ಜನ ಕಾಮೆಂಟ್ ಮಾಡ್ತಾರೆ.
ಕಾಮೆಂಟ್ ಮಾಡೋರು ಮಾಡ್ತಾರೆ, ನಿಮ್ಮ ಒಂದು ಅಭಿಪ್ರಾಯ.
ಹೇಳ್ತೀನಿ ಕೇಳಿ, ನನ್ನ ಅಭಿಪ್ರಾಯ ಪ್ರಕಾರ ರಾಹುಲ್ ಗಾಂಧಿ ಅವ್ರಿಗಿಂತ ನಮ್ಮ ಸಿದ್ದು ಅವರೇ ಎಷ್ಟೋ ಬೆಟರ್. ನಮ್ಮ ಸಿದ್ದುಜಿ ಇದಾರಲ್ಲ ಅವರು, ಖರ್ಗೆ ಎಲ್ಲ ತುಂಬಾ ಜನ ಇದ್ದಾರೆ ಕಾಂಗ್ರೆಸ್ ಲೀಡರ್ಸ್.
ಹೌದು ಹೌದು.
ಅವ್ರೇನಂದ್ರೆ ವಂಶಾಡಳಿತದಿಂದ ಬಂದಿದ್ದಾರೆ, ಅವರಲ್ಲಿ ಇನ್ನೂ ಮೈಂಡ್ ಮೆಚೂರ್ ಆಗಿಲ್ಲ ಅಷ್ಟು ಅನ್ಕೋತೀನಿ. ಅಷ್ಟು ಬಿಟ್ರೆ ಅವ್ರ ಬಗ್ಗೆ ನಾನೇನು ಕೆಟ್ಟದಾಗ ಮಾತಾಡಲ್ಲ.
ಇವಾಗ ಸಿದ್ದರಾಮಯ್ಯ ಅವ್ರಿಗೆ ಇಷ್ಟೊಂದು ಪವರ್ ಇದೆ, ದೇವೇಗೌಡ ಅವ್ರ ತರ ಅವ್ರು ಹೋಗಿ PM ನಿಲ್ಬೋದಲ್ಲ?
ಅಲ್ಲ, ಮುಂದಿನ ದಿನಗಳಲ್ಲಿ ನಿಲ್ಬಹುದು. ಕಾಂಗ್ರೆಸ್ ಅಲ್ಲಿ ಅವ್ರಿಗೆ ಸೆಂಟ್ರಲ್ ಅಲ್ಲಿ ಚಾನ್ಸ್ ಕೊಟ್ರೆ ಅವ್ರಿಗಿರೋ ಚಾಣಾಕ್ಷತನದಲ್ಲಿ, ಯಾಕೆ ಅಂದ್ರೆ ಅವರು ದೇವೇಗೌಡರು ತಾನೇ ಬೆಳೆದಿರೋದು, ದೇವೇಗೌಡರು ತಾನೇ ಬುದ್ಧಿ ಕಲ್ತಿರೋದು. ಇವತ್ತು ದೇವೇಗೌಡರಿಗೆ ಗಾಳ ಹಾಕ್ತಾವ್ರೆ ಅಂದ್ರೆ ಅವರು ನ್ಯಾಷನಲ್ ಲೀಡರ್ ಆಗಕ್ಕೆ ಏನ್ ತಪ್ಪಿಲ್ಲ. ಅವರು PM ಆದ್ರೆ ನಾನು ಹ್ಯಾಟ್ಸಪ್ಪೇ ಮಾಡ್ತೀನಿ, ಯಾಕೆ ನಮ್ಮ ಕನ್ನಡದಲ್ಲಿ ಇನ್ನೊಬ್ರು ಆಗ್ತಾರೆ ಅಂತ ಹೇಳಿ. ನಿಜವಾಗ್ಲೂ ಸಂತೋಷ. ಅವರು ಇವತ್ತು ಎಲ್ಲ ಗ್ಯಾರಂಟಿಗಳು ಮಾಡಿದರೆ ನಿಜವಾಗ್ಲೂ ಸಂತೋಷ. ಎರಡನೇ ಮಾತಾಡಲ್ಲ, ಅವ್ರ ಬಗ್ಗೆ ಮಾತಾಡಂಗೆ ಇಲ್ಲ ಬಿಡಿ. ಅವರು DK Shivakumar ಇವರೆಲ್ಲ. Thank you.
Thank you sir.